ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಸಾಹೇಬ್ರನ್ನ ಯಾರೇ ಮಾತಾಡಿದ್ರು ಫಸ್ಟ್ ಡಿಫೆಂಡ್ ಮಾಡ್ಕೊಂಡವ್ ನಾನು ಅದ್ರ ಪ್ರತಿಫಲವಾಗಿ ಪ್ರತಿಪಕ್ಷದವರು ಒಂದು ಮೂರ್ನಾಲ್ಕು ಡಿಫಾರ್ಮೇಶನ್ ಕೇಸ್ ಹಾಕಿದ್ದಾರೆ ಇನ್ನು ಮೂವತ್ತು ಹಾಕಿದ್ರು ಸಿದ್ದರಾಮಯ್ಯನವರೇ ನಮ್ಮ ಮುಖ್ಯಮಂತ್ರಿ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಒಬ್ಬ ಸಾಮಾನ್ಯ ಹುಡುಗ ಮುಖ್ಯಮಂತ್ರಿ ಆಗೋದು ಏನ್ ಪಂಚಾಯತಿ ಮೆಂಬರ್ ಆಗೋದು ಕಷ್ಟನಾ ಪಂಚಾಯತಿ ಮೆಂಬರ್ ಆಗೋದು ಅಂತಂದ್ರೆ ಇದು ಬಜೆಟ್ ಎರಡು ಮುಖ್ಯಮಂತ್ರಿ ಮುಖ್ಯಮಂತ್ರಿ ಆಗ್ತಾರೆ ನನ್ನ ಮೈಸೂರಲ್ಲಿ ಸಾಹೇಬ್ರನ್ನ ಭೇಟಿ ಮಾಡೋಕ್ಕೋಗಿದ್ದೆ ಮನೆ ಅಂದರೆ ಇನ್ನೂ ಸ್ವಂತ ಮನೆ ಕಟ್ಟಿದ್ದಾರೆ ಆ ಮನೆ ಬಾಡಿಗೆ ಮನೆಗೆ ಹೋಗಿದ್ದೆ ಅಣ್ಣ ಚಿಕ್ಕ ಮನೆ ಅಣ್ಣ ತುಂಬ ಚಿಕ್ಕದು ಈ ರಾಜ್ಯದ ಹದಿನೈದು ಬಜೆಟ್ ಮಂಡಿಸಿದವರು ಇವತ್ತು ಒಂದು ಆಸ್ತಿ ಮಾಡಿಲ್ಲ ಆಸ್ತಿಯಿಂದ ಓದೋರಲ್ಲ ಕುಟುಂಬ ರಾಜಕಾರಣ ಮಾಡಿದವರಲ್ಲ ಇವತ್ತು ಸಿದ್ದರಾಮಯ್ಯ ಸಾಹೇಬ್ರ ಶ್ರೀಮತಿಯವ್ರನ್ನ ನಾವ್ಯಾರು ನೋಡೋಕೆ ಸಾಧ್ಯನೇ ಇಲ್ಲ ಕುಟುಂಬನ ಅವ್ರ ಮೆನ್ಸಿಂಗ್ಗೆ ತರಲಿಲ್ಲ ಆದರೆ ಅವ್ರ ಬಗ್ಗೆ ಇಲ್ಲ ಸಲ್ಲದ ಆರೋಪ ಮಾಡಿ ಇದು ಮಾಡಿದ್ರು ನಾವೆಲ್ಲರೂ ಸಿದ್ದರಾಮಯ್ಯ ಸಾಹೇಬ್ರ ಜೊತೆ ಇದ್ದೀವಿ ನಾವು ಅಂದ್ಕೊಂಡ್ವಿ ಅಣ್ಣ ಇವತ್ತೊಬ್ಬ ನಗರಸಭೆ ಮೆಂಬರ್ ಇದನ್ನು ನೋಡಿ ಮನೆ ಆ ಮನೇಲಿ ಅರ್ಧ ಇಲ್ಲ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರ ಮನೆ ಅದು ಅವರ ಪ್ರಾಮಾಣಿಕತೆ ನಲವತ್ತು ವರ್ಷದ ರಾಜಕಾರಣ ಅದು ನಲವತ್ತು ವರ್ಷ ಅಂಥ ಮಹಾನ್ ವ್ಯಕ್ತಿ ನಿಮ್ಮ ಸಮುದಾಯದಲ್ಲಿ ಹುಟ್ಟಿದ್ದಾನೆ ಅಂತ ಅದೊಂದೇ ಗ್ರೇಟ್ ವಿಷಯ ಒಬ್ಬ ವ್ಯಕ್ತಿ ನೋಡಿ ಕುಲದಲ್ಲಿ ಒಬ್ಬ ಒಳ್ಳೆಯವನು ಹುಟ್ಟಿದ್ರೆ ಇವತ್ತು ನಾನು ಗಂಟಾಗ ವರ್ಷವಾಗಿ ಹೇಳ್ತೀನಿ ಕರ್ನಾಟಕದಲ್ಲಿ ಕುರುಬರ ಸಮುದಾಯಕ್ಕೆ ಗೌರವ ಬರೋಕ್ಕೆ ಕನಕದಾಸರು ಎಷ್ಟು ಮುಖ್ಯನೋ ಸಿದ್ದರಾಮಯ್ಯನವರು ಅಷ್ಟೇ ಮುಖ್ಯ ಅಷ್ಟೇ ಮುಖ್ಯ ಅವರ ನೇರವಂತಿಕೆ ಯಾರದೂ ಎದುರಲ್ಲ ಅವರು ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ ಅವರೇ ನಮ್ಮ ಮುಖ್ಯಮಂತ್ರಿಗಳಾಗಿರ್ತಾರೆ ಕನಕದಾಸರೊಂದು ಮಾತು ಹೇಳ್ತಾರೆ ಕನಕನನ್ನ ಕೆಣಕಬೇಡ ಕೆಣಕಿ ತಿಳುಕಬೇಡ ಅಂತ ನನ್ನ ಕೆಣಕ ಬೇಡ ಕೆಣಕಿ ತಿಳುಕಬೇಡ ಅಂತ ನಾನು ಹೇಳ್ತಾ ಇದ್ದೀನಿ ಕನಕದಾಸರೊಂದು ಪದ್ಯ ಹೇಳ್ತಾರೆ ನೀ ಮಾಯ ಎಳುಗೋ ನಿನ್ನ ಅಯ್ಯೋ ನೀ ದೇಹದೊಳಗೋ ನಿನ್ನೊಳು ದೇಹವೋ ಅರಿಯೇ ಬಯಲೊಳಗೆ ಆಲಯವೋ ಆಲಯದೊಳಗೆ ಬಯಲು ಬಯಲು ಆಲಯವಿರಲು ನಯನದೊಳಗೋ ನಯನ ಬುದ್ಧಿಯ ಒಳಗೋ ಬುದ್ಧಿ ನಯನದ ಒಳಗೋ ನಯನ ಬುದ್ಧಿ ಸವಿಯು ಸಕ್ಕರೆ ಸಕ್ಕರೆ ಸವಿಯೊಳಗೋ ಸವಿಯು ಗಂಧವೋ ಗಂಧದಲ್ಲಿ ಕುಸುಮವೋ ಕುಸುಮ ಕುಸುಮವೋ ಹಾಗಿನಲ್ಲಿ ಆದಿಕೇಶವರಾಯ ಉಸಿರನ್ನ ಒಳ್ಳೆ ಎಲ್ಲ ನಿನ್ನೊಳಗೆ ಹರಿ ಅಂತ ಅವ್ರು ಭಾಳ ಅದ್ಭುತವಾಗಿ ಬರೆದಂಥ ವ್ಯಕ್ತಿ ಅವ್ರನ್ನ ಸ್ಮರಿಸ್ತಾ ನಾನು ಈ ಸಮುದಾಯದ ಮುಖಾಂತರ ಎಲ್ಲರನ್ನು ನಾನು ನಾನೀಗ ಪಿ ಯು ಸಿ ಓದೋ ಮಕ್ಕಳಿಗೆ ಎಸ್ ಎಲ್ ಸಿ ಓದೋ ಮಕ್ಕಳಿಗೆ ಡಿಗ್ರಿ ಅವರಿಗೆ ಸಾವಿರ ಎರಡು ಸಾವಿರ ಮೂರು ಸಾವಿರ ಸ್ಕಾಲರ್ಶಿಪ್ ಕೊಡ್ತಿದ್ದೀನಿ ನಿಮ್ಮ ಸಮುದಾಯದ ಅನೇಕ ಮಕ್ಕಳು ಅಪ್ಲೈ ಮಾಡಿದ್ದಾರೆ ನಾನು ಕೊಡ್ತಾ ಇದ್ದೀನಿ ನಾನು ರಿಕ್ವೆಸ್ಟ್ ಮಾಡೋದೇನು ಅಂದ್ರೆ ಅಣ್ಣ ಒಂದು ಸಮುದಾಯ ಬೆಳಿಬೇಕು ಅಂದರೆ ಆ ಸಮುದಾಯದಲ್ಲಿ ಬಡವ್ರ ಮಕ್ಕಳು ಅಪ್ಪ ಇಲ್ದೇರೋರು ಅಮ್ಮ ಇಲ್ದೋರು ಇಂಥ ಮಕ್ಕಳನ್ನ ಕಷ್ಟದಲ್ಲಿದ್ದಾಗ ಗುರುತಿಸ್ಬೇಕಣ ಅವರೇನೋ ಡಾಕ್ಟರ್ ಆದಾಗ ಇಂಜಿನಿಯರಿಂಗ್ ಸೀಟ್ ಹೊಡ್ದಾಗ ಇಲ್ಲಿ ತಂದು ಸನ್ಮಾನ ಮಾಡೋದು ಎಷ್ಟು ಮುಖ್ಯನೋ ಊರುಗಳಲ್ಲಿ ನಿಮ್ಮ ಸಮುದಾಯದ ಒಂದು ಪಟ್ಟಿ ಮಾಡರೋಣ ಅಪ್ಪ ಅಮ್ಮ ಇಲ್ದೋ ಹುಡುಗ ಇವತ್ತು ಕರ್ನಾಟಕದಲ್ಲಿ ಎಮ್ ಎಲ್ ಎ ಆಗಿಲ್ವೇನಣ್ಣ ನಮ್ಮಂಥವ್ರೇನಣ್ಣ ಈ ರಾಜ್ಯ ರೂಲ್ ಮಾಡೋದು ಅಪ್ಪ ಅಮ್ಮ ಇಲ್ದಿರೋ ಮಕ್ಕಳು ಅಪ್ಪ ಅಥವಾ ಅಮ್ಮ ಇಲ್ದಿರೋ ಮಕ್ಕಳಿಗೆ ಕಷ್ಟ ಗೊತ್ತಿರುತ್ತೆ ನಿಮ್ಮ ಸಮುದಾಯದಲ್ಲಂಥ ಮಕ್ಕಳು ತಂದೆ ಇಲ್ಲದೇ ಇರೋ ಮಕ್ಕಳು ತಾಯಿ ಇಲ್ದಿರೋ ಮಕ್ಕಳು ಇರ್ತಾರೆ ಅವ್ರದ್ದೊಂದು ಪಟ್ಟಿ ಮಾಡಿ ಅಂಥ ಮಕ್ಕಳನ್ನ ಗುರ್ತಿಸೋಣ ತಂದೆ ತಾಯಿ ಇಲ್ಲದೆ ಇರೋ ಮಕ್ಕಳ ಜವಾಬ್ದಾರಿನ ಎಲ್ಲರೂ ಸೇರಿ ತಗೊಳ್ಳೋಣ ಒಂದಷ್ಟು ಜನ ಪಟ್ಟಿ ಮಾಡಿ ನಮ್ಮ ತಾಲೂಕಲ್ಲಿ ಜಿಲ್ಲೆಯಲ್ಲಿ ಪಟ್ಟಿ ಮಾಡಿ ತಾಲೂಕಲ್ಲಿ ಪಟ್ಟಿ ಮಾಡಿ ಆ ಮಕ್ಕಳದೆಲ್ಲ ಒಂದು ಸರ್ ಈ ಮಗು ತಂದೆ ತಾಯಿ ಇಲ್ಲ ಸರ್ ಅಂಥೇಳಿ ನನ್ನ ಕೈಯಲ್ಲಿ ನಾನು ಏನಾಗುತ್ತೋ ಆ ಮಕ್ಕಳಿಗೆ ದಾರಿ ತೋರಿಸೋ ಪ್ರಯತ್ನ ಪಡ್ತೀನಿ ಏನಾದರೂ ಒಂದು ಬದಲಾವಣೆ ತರೋಣ ನೋಡಿ ನಾನು ಮತ್ತೆ ಹೇಳ್ತೀನಿ ನಿಮ್ಮ ಸಮುದಾಯದಲ್ಲಿ ಯಾರು ತಂದೆ ಅಥವಾ ತಾಯಿ ಇಲ್ಲದೇ ಇರೋ ಬೆಳೀತಾರೋ ಮಕ್ಕಳಿದ್ದಾರೆ ಅವರೇ ಕುರುಬ ಸಮುದಾಯದಿಂದ ಇನ್ನೊಬ್ಬ ಸಿದ್ದರಾಮಯ್ಯ ಅವರು ಬರಲಿಕ್ಕೊಂಡ್ಬಿಡಿ ಅಂಥ ಮಕ್ಕಳಿಗೆ ಆಟ ಇರುತ್ತೆ ಏನೋ ಮಾಡ್ತಾರೆ ಯಾಕೆಂದರೆ ಗೊತ್ತಿರೋಲ್ಲ ನಾವು ಹೋಗೋವರೆಗೂ ನಾನು ಮೊನ್ನೆ ಹಳ್ಳಿಗೆ ಹೋದಾಗ ದ್ವಾರಕನಹಳ್ಳಿ ಅಂತೋದೆ ಅವರಮ್ಮ ಚಿಕ್ಕ ವಯಸ್ಸಲ್ಲಿ ತೀರೋಗಿದ್ದಾರೆ ಅವರಪ್ಪ ಮಂತ್ರಾಲಯ ದರ್ಶನಕ್ಕೆ ಹೋಗಿದ್ರೆ ನೀರಲ್ಲಿ ನೋಡ್ಕೊಂಡು ಹೊರ್ಟೋಗಿದ್ದಾರೆ ಹತ್ತು ಕಿಲೋಮೀಟ್ರಲ್ಲಿ ತೇಲಿದ್ದಾರೆ ಆ ಮಗು ಐದನೇ ಕ್ಲಾಸು ಅವ್ರ ಅಜ್ಜ ಅಜ್ಜಿಗೆ ವಯಸ್ಸಾಗಿದೆ ಓ ಕೇಳಿದ್ರೆ ಅಂಕಲ್ ನನ್ನ ಹಾಸ್ಟೆಲ್ಗೆ ಹಾಕಿ ಅಂದರು ಇಮಿಡಿಯೇಟಾಗಿ ಹಾಸ್ಟೆಲ್ ಸೇರಿಸ್ಬಂದೆ ತುಂಬ ಚೆನ್ನಾಗಿ ಗೊತ್ತಾಳೆ ಅವ್ರಿಗೆ ಹೆಂಗ್ ಬರೀತಾಳೆ ಅಂದರೆ ಯಾವ ಇಂಗ್ಲೀಷ್ ಅವರು ಬರೆಯಲ್ಲ ಹುಡುಗಿ ಹ್ಯಾಂಡ್ ರೈಟಿಂಗ್ ಬರದಂಗೆ ಅಷ್ಟು ಚೆನ್ನಾಗಿ ಓದ್ತಾಳೆ ಹುಡುಗಿ ಮಾತಾಡೋದು ನೋಡ್ಬೇಕು ಐದನೇ ಕ್ಲಾಸು ನೀವು ಇಂಗ್ಲೀಷ್ ಮೀಡಿಯಂ ಸ್ಕೂಲ್ ಮಕ್ಕಳು ಮಾಡಿಸಿ ಬೇ ಅಂತಾರೆ ಅವ್ರಿಗೆ ಎರಡೆರಡು ಲಕ್ಷ ಫೀಸ್ ವರ್ಷಕ್ಕೆ ಬಡವ್ರ ಮಕ್ಕಳು ಆ ಮಗು ನನಗೆ ಗೊತ್ತಿರೋ ಪ್ರಕಾರ ಅನ್ನಿಸ್ತು ಬೆಳೀತಾರೆ ಒಂದು ಲೆವೆಲ್ಗೆ ಹೋಗ್ತಾರೆ ಆ ಮಗುನ ಕರ್ಕೊಂಡು ಹೋಗಿ ನೂರಲ್ಲಿ ಹೋಗಿ ಅಡ್ಮಿಷನ್ ಮಾಡಿಸ್ದೆ ನನಗೆ ನಂಬಿಕೆ ಇದೆ ಹುಡುಗಿಗೆ ಡಾಕ್ಟ್ರ್ ಆಗ್ತಲ್ಲ ಗ್ಯಾರಂಟಿ ನಾನು ಮಾಡ್ತೀನಲ್ಲ ನನಗಿನಲ್ಲ ನನಗೆ ಈ ಸಮುದಾಯದ ಲೀಡರ್ಸ್ನ ನಾನು ಒಂದೇ ವಿನಂತಿಸೋದು ಅಣ್ಣ ನೆಕ್ಸ್ಟ್ ನಮ್ಮ ಏನು ಜಯಂತಿ ಇದೆ ಆ ಭವನದಲ್ಲಿ ಮಾಡ್ತೀವಿ ಆವತ್ತಿಗೆ ನಮ್ಮ ತಾಲೂಕಲ್ಲಿ ಅಪ್ಪ ಅಮ್ಮ ಇಲ್ದವರ ಮಕ್ಕಳದೋ ಪಟ್ಟಿ ಮಾಡಿ ದಯವಿಟ್ಟು ಅಪ್ಪ ಅಮ್ಮ ಇಲ್ದಿರೋ ಮಕ್ಕಳದವ್ರು ತಾಲೂಕು ಮಾತ್ರ ಪಟ್ಟಿ ಮಾಡಿ ಅಣ್ಣ ಜಿಲ್ಲೆ ಎಲ್ಲ ಕಷ್ಟ ಆಗುತ್ತೆ ನನಗೆ ನಾನು ಪಟ್ಟಿ ಮಾಡಿ ನೆಕ್ಸ್ಟ್ ಜಯಂತಿಯಲ್ಲಿ ಆ ಮಕ್ಕಳಿಗೆ ಯಾವ ಥರ ದಾರಿ ಮಾಡ್ಕೊಡ್ಬೋದು ಅಂತ ನಾನು ಮಾಡಿಕೊಡ್ತೀನಿ ಎಲ್ರಿಗೂ ಒಳ್ಳೇದಾಗಬೇಕಮ್ಮ ನಾನು ಈ ಸಮುದಾಯದವ್ರಿಗೆ ಇಷ್ಟೇ ಚೆನ್ನಾಗಿ ಓದಿ ಚೆನ್ನಾಗಿ ಓದಬೇಕು ಸರಸ್ವತಿ ನೋಲಿಸ್ಕೋಬೇಕು ಲಕ್ಷ್ಮೀದೇವಿ ಜೊತೆಯಲ್ಲಿ ಬರ್ತಾಳೆ ಎಕ್ಸಾಂಪಲ್ಸ್ ಎಲ್ಲ ಹೇಳ್ಬೇಡಿ ಕೆಲವರು ಚದುವೆ ಹಾಕೊಂಡು ನೋಡು ಏಮಿ ಇನ್ನು ತಂದೆ ತಾಯಿ ಮಕ್ಕಳಿಗೆ ವಿಶ್ವೇಶ್ವರ ಚದುವೇದೆ ಅಂತ ಅನ್ನದ್ದ ಕದಾ ನೀರು ಅಲ್ಲ ಟಿ ವಿ ಪೆಟ್ಕೊ ರೂಮ್ಲ ಬಿಡ್ ಚದು ಅಂತ ಚದುವಲ್ಲದಕ್ಕ ನೀರು ಟಿ ವಿ ಆಫ್ ಚೇಲ್ ಅಂತ ಕೊಡ್ದು ಏಮನ್ನ ಎಮ್ಮ ಸೌಂಡ್ ಷಾನೆ ವಿಶ್ವೇಶ್ವರ ಚದುವುದೇಮಿ ಅಪ್ಪ ಟೀವೀ ಉಂಟಮ್ಮ ಒಳ್ಳೆ ಟಿವೀ ವೇಸಿಂಟ್ದಮ್ಮ ಅದೇ ಮೇನ್ ಬರ್ಸ್ಪೆಂಡ್ರು ಹ್ಞೂ ಪಲ್ಲಲ್ಲ ಅಟ್ಲೇ ಟಿ ವಿ ಜೋರಿಗೆ ಎಸೆದಿ ತಿರ್ಗಾ ಮತ್ತೆ ಏನು ಗೊತ್ತಾ ನಿಮ್ಮ ಮಕ್ಳಿಗಕ್ಕ ಸಾಯಂಕಾಲ ಒಂದು ಒನ್ ಅವರ್ ಎರಡು ಅವರ್ ಅವ್ರಿಗೇನು ಕೆಲಸ ಹೇಳ್ಬೇಡ್ರಕ್ಕ ಓದ್ಲಿ ಅಕ್ಕ ನಿಮ್ಮ ಮಕ್ಕಳಕ್ಕ ನಿಮ್ಮ ಥರನೇ ಕೂಲಿ ಕೆಲಸ ಮಾಡಿಕೊಂಡು ಅಕ್ಕ ನಿಮ್ಮಷ್ಟು ಗೌ ಈಗ ನೋಡಿ ನಮ್ಮ ತಾಯಂದರು ಡಿಪೋ ಅಕ್ಕಿಯಲ್ಲಿ ಜೀವನ ಮಾಡ್ತಾರೆ ಮನೆ ಮರ್ಯಾದೆಯನ್ನು ಕಾಪಾಡ್ತಾರೆ ತಂದೆ ಸ್ಥಾನದಲ್ಲಿ ಇರೋರು ಕಷ್ಟ ಅನ್ನಿಸೋಕೆ ನಾವು ವೆಯ್ ರೊಬ್ಬೇಲೆ ಹೊಸ ಬಿಡ್ಲಿಕ್ಕೆ ಮುಂಚೆ ಬುಟ್ಲು ಕೊನಿಸ್ತಾರೆ ನಾಳೆ ಬೆಳಗ್ಗೆ ನಿಮ್ಮ ಮಕ್ಕಳು ಅದು ರೆಡಿ ಇರಲ್ಲ ಅದಕ್ಕೆ ಅವ್ರು ಚೆನ್ನಾಗಿ ಓದಿಸ್ರೋಣ ಒಂದೆರಡು ಅವರ್ ಸಾಯಂಕಾಲ ಅವ್ರು ನೋದಕ್ಕೆ ಅವಕಾಶ ಮಾಡಿಕೊಡಿ ಈ ಸಮುದಾಯದವ್ರು ಒಳ್ಳೇದಾಗಬೇಕು ಇವತ್ತೆಲ್ಲ ಗೌರವ ಸಿಗ್ತಿದೆ ಒಳ್ಳೇದಾಗಲಿ ನಾನೊಂದು ಹೇಳ್ತೀನಿ ನನ್ನ ತಾಲೂಕಲ್ಲಿ ಕುರುಬ ಸಮುದಾಯದಲ್ಲಿ ಅಪ್ಪ ಅಮ್ಮ ಇಲ್ಲದರ ಮಕ್ಕಳಿಗೆ ನಾನೇ ತಂದೆ ತಾಯಿ ಸ್ಥಾನದಲ್ಲಿ ನಿಂತ್ಕೊಂತೀನಿ ಅಂತ ನಿಮಗೆ ಕೊಡ್ತೀನಿ ಒಳ್ಳೇದಾಗಲಿ